ರಾಜ್ಯಕ್ಕೆ ತಣ್ಣಗಿರ್ಲಿ, ರಾಜ್ಯ ತಂಪಾಗಿರ್ಲಿ. ಬೆಂಗಳೂರು ನಗರಕ್ಕೆ ಶ್ರೇಷ್ಠವಾದ ತಾಯಿ ಗ್ರಾಮ ದೇವತೆ ಅಣ್ಣಮ್ಮ ದೇವಿ, ಅಣ್ಣಮ್ಮ ದೇವಿಗೆ ಪೂಜೆಯನ್ನು ಸಲ್ಲಿಸಿದ್ದೀವಿ. ಒಳ್ಳೇದಾಗ್ಲಿ. ಎಲ್ಲ ಪೂಜೆ ಪುರಸ್ಕಾರ ಎಲ್ಲ ಈಗ ನಮ್ಮ ಮಾಜಿ ಮೇಯರ್ ಹುಚ್ಚಪ್ಪ ಅವರು, ಎನ್ ಎಂ ಸುರೇಶ್ ಅವರು ಎಲ್ಲ ಬಂದು ಹೋಗಿದ್ದಾರೆ. ಒಳ್ಳೇದಾಗುತ್ತೆ ತಾಯಿಗೆ ಪ್ರಾರ್ಥನೆ ಮಾಡಿದ್ದೀವಿ. ರಾಜ್ಯ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ, ರಾಜ್ಯ ರೈತ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಒಳ್ಳೆ ಮಳೆ ಬೆಳೆ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಗ್ರಾಮ ದೇವತೆ, ನಗರ ದೇವತೆ, ನಾಡ ದೇವತೆ ಅಣ್ಣಮ್ಮ ದೇವಿಗೆ ಪ್ರಾರ್ಥನೆ ಸಲ್ಲಿಸಿದೀವಿ. ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡಿಕೊಟ್ಟಿದ್ದೀವಿ. ಬೆಂಗಳೂರು ನಗರಕ್ಕೆ ಒಳ್ಳೆ ನೀರಾವರಿ ಯೋಜನೆ ಕೊಡ್ಲಿ. ಫ್ಲಾಟ್ ಕಟ್ಟೋದೆಲ್ಲ ನಿಲ್ಲಿಸ್ತೇವೆ. ಬೆಂಗಳೂರಿನಲ್ಲಿ ಎಲ್ಲಿಂದ ಕೊಡ್ತೀರಾ ಸ್ವಾಮಿ ನೀರು? ನೀರ್ ಕೊಡಕ್ ಆಗ್ತಾ ಇಲ್ಲ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಬೆಂಗಳೂರಿನಲ್ಲಿ ಜವಾಬ್ದಾರಿ ಇರುವಂತ ಜನರು ತಿಳುವಳಿಕೆ ಬೇಕು. ಡೈಲಿ ಐದ್ ಸಾವಿರ ಜನ, ಆರ್ ಸಾವಿರ ಜನ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಎಲ್ಲಿಂದ ಕೊಡ್ತೀರಾ ನೀರ್ ನೀವು? ನೀರ್ ಕೊಡ್ಬೇಕಾದ್ರೆ, ಫ್ಲಾಟ್ ಕಟ್ಬೇಕು, ಪರ್ಮಿಷನ್ ಕೊಡ್ಬೇಕಾದ್ರೆ ಆಲೋಚನೆ ಮಾಡ್ಬೇಕು ತಾವು. ಆಲೋಚನೆ ಮಾಡಿ ಪರ್ಮಿಷನ್ ಕೊಡಿ. ಕಟ್ಟಕ್ ಆಗ್ತಾ ಇಲ್ಲ, ರೈತ ಸಾಯ್ತಾ ಇದ್ದಾನೆ, ನೀರಿಲ್ಲ, ಕುಡಿಯೋಕ್ ನೀರಿಲ್ಲ. ಇವತ್ತು ಬೆಂಗಳೂರು ನಗರ ಬರಗಾಲ ಆಗ್ಬಿಟ್ಟೈತೆ. ಐದ್ ಸಾವಿರ ಆರ್ ಸಾವಿರ ಜನ ಹೊರರಾಜ್ಯದಿಂದ ಬಂದಿಲ್ಲಿ ಉಳ್ಕೊತಾ ಇದ್ದಾರೆ. ಎಲ್ಲಿಂದ ಕೊಡ್ತೀರಾ ನೀರಾವರಿನ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಬೆಂಗಳೂರು ನಗರಕ್ಕೆ ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ನೀರಾವರಿ ಯೋಜನೆ ಕೊಡಿ. ಬಡವ ಎಲ್ಲಿ ಹೋಗ್ತಾನೆ? ಯಾರೋ ಸಾಹುಕಾರ ದುಡ್ಡಿರೋನು ಎತ್ತಿ ನೀರು ಕಾಸು ಕೊಟ್ಟು ಕುಡಿತಾನೆ. ಬಡವ ಎಲ್ಲಿಂದ ಕುಡಿತಾನೆ ಸ್ವಾಮಿ? ನೀರ್ ಕೊಡಿ ಕುಡಿಯೋಕೆ. ಜನರಿಗೆ ಬೇಕಾಗಿರೋದು ನೀರು. ಈ ರಾಜ್ಯಕ್ಕೆ ರೈತರಿಗೆ ಬೇಕಾಗಿರೋದು ನೀರು. ಒಳ್ಳೆ ಬೆಳೆ, ಒಳ್ಳೆ ಆಹಾರಗಳು ಬಂದ್ರೆ ಜನರಿಗೆ ಅದಕ್ಕೆ ಕೊಡೋ ಭಾಗ್ಯ ಇನ್ನೊಂದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಮಾನ್ಯ ಈ ರಾಜ್ಯದ ದೊರೆ ಸಿದ್ದರಾಮಯ್ಯ ಅವ್ರಿಗೂ, ಉಪ ಮುಖ್ಯಮಂತ್ರಿ ಶಿವಕುಮಾರ್ ಅವ್ರಿಗೂ ನಾನು ಮನವಿ ಮಾಡ್ಕೊತೀನಿ. ಇವತ್ತು ಏನು ನೀವು ಮೇಕೆದಾಟು ಯೋಜನೆ ನಾಳೆ ಹೋರಾಟಕ್ಕೆ ಈ ತಾಯಿ ದರ್ಶನ ಮಾಡಿ ಹೋಗಿದ್ದೀರಾ, ಅಣೆಕಟ್ಟು ಆಗ್ಬೇಕು ಅಂದ್ಬಿಟ್ಟು ಈ ರಾಜ್ಯಕ್ಕೆ ಆ ಯೋಜನೆ ಕೈ ಹಿಡಿದಿದ್ದೀರಾ. ಉತ್ತಮವಾದ ಯೋಜನೆ ಅದು. ನಾವು ಇಲ್ಲಿಂದ ಡೆಲ್ಲಿವರೆಗೂ ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಪಾರ್ಲಿಮೆಂಟ್ಗೆಲ್ಲ ಹೋಗಿದ್ದೀವಿ, ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದೀವಿ, ರಾಷ್ಟ್ರಪತಿಗೆ ಕೊಟ್ಟಿದ್ದೀವಿ. ಜಂತರ್ ಮಂತರ್ ಮುಂದೆ ಧರಣಿ ಮಾಡಿ ನಾವು ಮನವಿ ಕೊಟ್ಟು ಬಂದಿದ್ದೀವಿ. ಅಣೆಕಟ್ಟು ಹಾಕ್ಬೇಕು ಕರ್ನಾಟಕದಲ್ಲಿ. ಬೇರೆ ರಾಜ್ಯದಿಂದ ಬಂದ್ರು ಜನರು ಕರ್ನಾಟಕದಲ್ಲಿ ತುಂಬಾ ಜನರು ಬಂದು ಉಳ್ಕೊತಾ ಇದ್ದಾರೆ. ಇಲ್ಲೆಲ್ಲರಿಗೂ ಧರ್ಮದ ಛತ್ರ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಕುಡಿಯೋಕ್ ನೀರಿಲ್ಲ ಸ್ವಾಮಿ, ಬಿಸಿಲಲ್ಲಿ ಒಣಗ್ತಾ ಇದ್ದಾರೆ. ನೀರಾವರಿ ಯೋಜನೆ ಕೊಡಿ, ನೀರಾವರಿ ಯೋಜನೆ ಕೊಡಿ. ಮಾನ್ಯ ಸಚಿವರು, ಬೆಂಗಳೂರು ನಗರ ಜವಾಬ್ದಾರಿ ಇರುವಂತ ಒಬ್ಬ ಕಾಂಗ್ರೆಸ್ ಹಿರಿಯ ನಾಯಕರು, ನೀವು ನೀರಾವರಿ ಜವಾಬ್ದಾರಿ ತಗೊಂಡಿದ್ದೀರಾ. ಬೆಂಗಳೂರು ನಗರಕ್ಕೆ ನೀರಾವರಿ ಯೋಜನೆ ಮಾಡಿಕೊಡಿ ಅಂದ್ಬಿಟ್ಟು ಈ ತಾಯಿ ಅಣ್ಣಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಒಳ್ಳೇದಾಗ್ಲಿ ನಿಮ್ಗೂ, ನಿಮ್ ಸರ್ಕಾರಕ್ಕೂ. ಯಾವುದೇ ಸರ್ಕಾರ ಇದ್ರು ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕನ್ನಡಿಗರಿಗೆ, ಕನ್ನಡಿಗಕ್ಕೆ, ಕರ್ನಾಟಕಕ್ಕೆ ಒಳ್ಳೇದ್ ಮಾಡಿ. ಹಾಗೆ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರೋರಿಗೆಲ್ಲ ಕುಡಿಯೋ ನೀರು ಯೋಜನೆ ಕೊಡಿ ಅನ್ನೋದು ನಮ್ಮ ಮನವಿ, ನಮ್ಮ ಪ್ರಾರ್ಥನೆ.
ಹೌದು. ರಾಮಲಿಂಗಾರೆಡ್ಡಿ, ರಾಮಲಿಂಗಾರೆಡ್ಡಿ, ಸೌಮ್ಯ ರೆಡ್ಡಿ ಕೂಡ ಫ್ರೆಂಡ್ ಅಂತ. ಜಯನಗರ ಸರ್ ಮನೆ ಒಂದು. ಎಲ್ಲೆಲ್ಲಿ ಮನೆ, ಎಲ್ಲೆಲ್ಲಿ ಮನೆ ಒಂದು ವಿಶ್ವಾಸ ವಿದ್ಯಾನಗರ, ಮುಂದೆಗಡೆ. ಇವನು ಮೂರನೇ ಅವನಂತೆ ಸರ್. ಇಬ್ರು ಇದ್ದಾರಂತೆ ದೊಡ್ಡವರು. ಆದರೆ ಎಲ್ಲ ಇವನೇ, ಕಾಲೇಜೆಲ್ಲ ಚೇರ್ಮನ್ ಎಲ್ಲ ಇವನೇ.
ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡ್ಲಿ ಆ ತಾಯಿ ಅಣ್ಣಮ್ಮ ದೇವರು ಆಶೀರ್ವಾದ ಸದಾ ಎಲ್ಲ ಜನರು ಮನಸ್ಸಲ್ಲಿ ಮನೋಭಾವನಲ್ಲಿ ಎಲ್ಲ ಯಾವುದೇ ಕೆಟ್ಟ ಮನಸ್ಸಿದ್ರು ಪ್ರಾರ್ಥನೆ ಮಾಡಿ ರಾಜ್ಯಕ್ಕೆ ಒಳ್ಳೆ ಮಳೆ ಬೆಳೆ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ತಾಯಿ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ ಪೂಜೆನ ಸಲ್ಲಿಸಿದೀವಿ, ಒಳ್ಳೇದಾಗತ್ತೆ. ಆ ತಾಯಿ ಒಪ್ಪಿಗೆ ಕೊಟ್ಟಿದ್ದಾಳೆ. ಒಳ್ಳೆ ಮಳೆ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಸುಡ್ತಾ ಇದೆ ಬಿಸಿಲು, ಬೆಂಗಳೂರು ನಗರ ತಣ್ಣಗಾಗ್ಲಿ ತಂಪಾಗ್ಲಿ ಅನ್ನೋದು ಒಳ್ಳೆ ಅಣೆಕಟ್ಟು ಕಟ್ಟುವಂತ ಮನ್ಸು ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪ ಮುಖ್ಯಮಂತ್ರಿಗಳಿಗೆ ಇಲ್ಲೇ ಬಂದು ಮೇಕೆದಾಟು ನಾಳೆ ಹೋರಾಟಕ್ಕೆ ಇಲ್ಲೇ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರು ತಾಯಿಗೆ. ಆ ತಾಯಿ ಅವ್ರಿನ್ನ ಆ ಮೇಕೆದಾಟು ಯೋಜನೆ ಮಾಡ್ಲಿಕ್ಕೆ ಮನ್ಸು ಬಂದಿಲ್ಲ, ಮನ್ಸ್ ಕೊಡ್ಲಿ ಅನ್ನೋದು ನಮ್ಮ ಉದ್ದೇಶ. ಡಿ ಕೆ ಶಿವಕುಮಾರ್ ಅವ್ರಿಗೆ ಒಳ್ಳೆ ಮನ್ಸ್ ಕೊಟ್ಟು ಬೆಂಗಳೂರು ನಗರಕ್ಕೆ ಒಂದೊಳ್ಳೆ ನೀರ್ ಕೊಡ್ಲಿ ಅನ್ನೋದು ನಮ್ಮ ಉದ್ದೇಶ. ಜನರು ನೀರಿಲ್ದಲೆ ತುಂಬಾ ಕಷ್ಟದಲ್ಲಿದ್ದಾರೆ. ನೀರು ಒಂದು ಅಣೆಕಟ್ಟು ಕೊಟ್ಟು ಬೆಂಗಳೂರು ನಗರಕ್ಕೆ ಒಂದು ಒಳ್ಳೆ ನೀರಾವರಿ ಯೋಜನೆ ಮಾಡ್ಲಿ ಅನ್ನೋದು, ಅವ್ರಿಗೆ ಒಳ್ಳೆ ಮನ್ಸ್ ಕೊಡ್ಲಿ. ಅವ್ರಿಗೆ ಮನ್ಸ್ ಜೊತೆಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜೊತೆ ಸೇರಿ ಆ ಮೇಕೆದಾಟು ಅಣೆಕಟ್ಟು ಆಗ್ಲಿ ಅನ್ನೋದು ನಮ್ಮ ಪ್ರಾರ್ಥನೆ. ತಾಯಿಯಲ್ಲಿ ಪೂಜೆ ಸಲ್ಲಿಸಿ ಒಳ್ಳೆ ಮಳೆ ಬೆಳೆ ಆಗ್ಲಿ ರೈತರಿಗೆ ಅನ್ನೋದು ನಮ್ಮ ಉದ್ದೇಶ. ಚೆನ್ನಾಗಿ ಪೂಜೆ ಆಗಿದೆ, ಪ್ರಾರ್ಥನೆ ಆಗಿದೆ. ಎಲ್ಲ ಮಾಜಿ ಮೇಯರ್ ಹುಚ್ಚಪ್ಪರು ಹಾಗೂ ಸುರೇಶ್ ಅವರು, ಎನ್ ಎಂ ಸುರೇಶ್ ಅವರು, ಎಲ್ಲ ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಎಲ್ಲ ಬಂದು ಪೂಜೆನ ಸಲ್ಲಿಸಿದೀವಿ. ಗ್ರಾಮ ದೇವತೆನೇ ಮುಖ್ಯ ಬೆಂಗಳೂರಿಗೆ. ನಗರ ದೇವತೆ ಅಣ್ಣಮ್ಮನ
ಇದ್ರಲ್ಲಿ ಹೋಗಿ ಏನಿಲ್ಲ.
ಪೂಜೆ ಮಾಡಿದ್ರೆ ಎಲ್ಲ ಪೂಜೆ ಮಾಡ್ದಂಗೆ. ಆಡಂಬರ ಇಲ್ಲ ತಾಯಿಗೆ. ಯಾವಾಗಲೂ ಅವಳು ನಗನಾಗ್ತಾ ಸೌಮ್ಯ ಮುಖದಲ್ಲಿ ಇರ್ತಾಳೆ.
ಸಾಕಷ್ಟು ಲಕ್ಷಾಂತರ ಜನರು ಬೆಂಗಳೂರಿಗೆ ಬಂದು ಇಲ್ಲಿ ಉಳ್ಕೊತಾ ಇದ್ದಾರೆ. ಹತ್ತರಿಂದ ಹದಿನೈದು ಸಾವಿರ ಜನ ಎಲ್ಲರಿಗೂ ಆಶ್ರಯ ಕೊಟ್ಟಿದ್ದಾಳೆ. ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆನ ಈ ಬೆಂಗಳೂರು ನಗರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಅಣೆಕಟ್ಟೋದು ಆಗ್ಬೇಕು, ಕುಡಿಯೋ ನೀರು ಯೋಜನೆ ಮಾಡ್ಲಿ ಅನ್ನೋದು ನಮ್ಮ ಉದ್ದೇಶ. ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತೀವಿ, ಯಾವುದೇ ಸರ್ಕಾರ ಇರಲಿ ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಯೋಜನೆ ಮಾಡ್ಲಿ ಅನ್ನೋದು ನಮ್ಮ ಉದ್ದೇಶ. ಆ ಹತ್ರ ನಾವು ಪೂಜೆ ಸಲ್ಲಿಸಿದ್ರೆ ಇಡೀ ಬೆಂಗಳೂರು ತಣ್ಣಗಿರ್ತಾ ಇದೆ. ನಗರಕ್ಕೆ ಶಾಂತಿ, ಸಮಾಧಾನ, ಪ್ರೀತಿ, ವಿಶ್ವಾಸ, ಜನರಲ್ಲಿ ಒಳ್ಳೆ ಭಾವನೆಗಳು, ಒಳ್ಳೆ ಕೆಲಸ ಕಾರ್ಯ ಆಗ್ಲಿ. ವರ್ಷದಲ್ಲಿ ಹೊಸ ವರ್ಷ ಬಂದಿದೆ, ಮೊನ್ನೆ ತಾನೇ ಉಗಾದಿ ಆಗಿದೆ. ತುಂಬಾ ಬಿಸಿಲು, ಬರಗಾಲ ಬಂದ್ಬಿಟ್ಟಿದೆ, ನೀರಿಲ್ಲ, ಕುಡಿಯಕ್ ನೀರಿಲ್ಲ, ದನ ಕರಿಗಳಿಗೆ ನೀರಿಲ್ಲ. ಇವತ್ತು ಆದ್ರಿಂದ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಮಾಡ್ಕೊಂಡಿದ್ದೀವಿ ಎಲ್ಲ ಸೇರಿ, ಹುಚ್ಚಪ್ಪಣ್ಣವರು, ಸುರೇಶ್ ಅಣ್ಣ, ಹಾಗೆ ಎಲ್ಲ ಸ್ನೇಹಿತರು, ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರೆಲ್ಲ ಸೇರಿ ಆ ಅಮ್ಮನ್ಗೆ ಎಲ್ಲ ಬಂದು ಪ್ರಾರ್ಥನೆ ಮಾಡಿ ಒಳ್ಳೆ ಮಳೆ ಬೆಳೆ ಆಗ್ಲಿ, ರಾಜ್ಯಕ್ಕೆ ಒಳ್ಳೆ ಶಾಂತಿ ಸಮಾಧಾನದಲ್ಲಿ ಜನರು ಬದುಕ್ಲಿ, ಮಳೆ ಆಗ್ಲಿ ಅನ್ನೋದು ನಮ್ಮ ಎಲ್ಲ ಪ್ರಾರ್ಥನೆ. ಆ ತಾಯಿ ಗ್ರಾಮತೆ ಗ್ರಾಮ ದೇವತೆ, ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ದೇವಿ ಅಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದ್ವಿ. ಶಾಂತಿ ರೀತಿಯಿಂದ ಎಲ್ಲ ಚೆನ್ನಾಗಾಗಿದೆ. ತಾಯಿ ಕೂಡ ಒಪ್ಪಿಗೆ ಆಗಿದೆ. ನಾವು ಮಾಡಿರೋ ಪೂಜೆ ಅಮ್ಮನ್ಗೆ ಒಪ್ಪಿಗೆ ಆಗಿದೆ. ಸಾವಿರಾರು ಜನರು ಬಂದಿದ್ದಾರೆ, ಭಕ್ತಾದಿಗಳು ಪ್ರಾರ್ಥನೆ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಇವತ್ತೆಲ್ಲ ನಾವು ಸೇರ್ಕೊಂಡು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಒಳ್ಳೇದಾಗ್ಲಿ, ರಾಜ್ಯಕ್ಕೆ ಒಳ್ಳೇದಾಗ್ಲಿ, ರಾಜ್ಯದ ಜನರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ. ರೈತ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಮೂಲ ರೈತ ಚೆನ್ನಾಗಿರ್ಬೇಕು, ದನ ಕರಿಗೆ ನೀರ್ ಸಿಗಂಗಾಗ್ಲಿ. ತಾಯಿ ಏನೇ ಕೋಪ ಮಾಡ್ಕೊಂಡಿದ್ರು ಶಾಂತಿಯುತವಾಗಿ ಬಂದು ಮಳೆ ಬೆಳೆ ಆಗ್ಲಿ, ರಾಜ್ಯದಲ್ಲಿ ಎಲ್ಲ ಅಭಿವೃದ್ಧಿ ಆಗ್ಲಿ. ಕರ್ನಾಟಕ ಇದ್ದಾರೆ, ಎಲ್ಲಿಂದ ಕೊಡ್ತಾರೋ ಗೊತ್ತಿಲ್ಲ, ಕುಡಿಯಕ್ ನೀರ್ ಕೊಡ್ತಾ ಇಲ್ಲ. ಆದ್ರಿಂದ ಒಳ್ಳೆ ಮನ್ಸ್ ಕೊಟ್ಟು ಯಾರು ಆಡಳಿತ ಮಾಡಿದಾರೋ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಈ ರಾಜ್ಯದ ದೊರೆ ಮುಖ್ಯಮಂತ್ರಿಗೂ ಉಪ ಮುಖ್ಯಮಂತ್ರಿಗೂ ನಾನು ಮನವಿ ಮಾಡ್ಕೊತೀನಿ, ಒಳ್ಳೆ ನೀರಾವರಿ ಯೋಜನೆ ಕೊಡಿ ಜನರಿಗೆ ಅನ್ನೋದು ನನ್ನ ಮನೋಭಾವ. ಇವತ್ತು ಅಣೆಕಟ್ಟು ಕಟ್ಟೆನೂ ಕಟ್ಟಿಲ್ಲ ನಮ್ಮೂರಲ್ಲಿ, ನಮ್ಮ ಪೂಜೆ ಮಾಡ್ಬೇಕು, ಫೋಟೋ ಹಾಕಿ ಕುಡಿಯೋಕ್ ನೀರ್ ಕೊಟ್ಟಿರೋದ್ರಿಂದ ಇವತ್ತು ಬೆಂಗಳೂರು ನಗರ ಈ ಮಟ್ಟಿಗೆ ಬೆಳೆದಿದೆ, ರಾಜ್ಯ ಬೆಳೆದಿದೆ. ಹಾಗೆ ಇನ್ನ ಅಂತ ವ್ಯಕ್ತಿಗಳು ಬರ್ಲಿ, ಆ ತಾಯಿ ಒಳ್ಳೆ ಮನ್ಸ್ಕೊಡ್ಲಿ ಅನ್ನೋದು ನಮ್ಮೆಲ್ಲರ ಆರೈಕೆ. ಎಲ್ಲಾರ್ಗು ಒಳ್ಳೇದಾಗ್ಲಿ. ಹಾಗೆ ನಮ್ ಸುರೇಶ್ ಅಣ್ಣವ್ರು ಬಂದಿದ್ದಾರೆ, ಅವರು ಕೂಡ ಒಂದೆರಡು ಮಾತು ಹೇಳ್ಬೇಕನ್ನೋದು ನಮ್ಮ ಮನವಿ.
ನಗರ ತಾಯಿ ಅಣ್ಣಮ್ಮ ತಾಯಿಯ ಪಾದಾರವಿಂದ ನಮಸ್ಕರಿಸ್ತಾ ವಿಶೇಷದ ಪೂಜೆಯನ್ನ ನಮ್ಮ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಹುಚ್ಚಪ್ಪನವರು ಅವರೆಲ್ಲ ಸಮ್ಮುಖದಲ್ಲಿ ಹಾಗೂ ನಮ್ಮ ಎನ್ ಮೂರ್ತಿಯವರ ಮಗ ಯಾರೊಬ್ಬ ಸಂಘಟನೆ ಹೋರಾಟಗಾರರಿಗೆ ಮಾಡ್ತಾ ಇರೋದು ಬಹಳ ವಿಶೇಷ ಕರ್ನಾಟಕದಾದ್ಯಂತ ಮಳೆ, ಜಲ, ಬ- ಜಲ ಬಲ ಭಾಷೆ ವಿಚಾರದಲ್ಲಿ ಕಾನೂನು ತಕ್ಕ ಹೋರಾಟ ನಾವು ಮನೆ ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕ್ಷಾಮದ ಒಂದು ಧೋರಣೆ ಕಾಣ್ತಾ ಇದೆ. ಈ ಮಳೆ ಮಳೆ ಬಹಳ ಮಳೆ ಮಳೆದು ಬಹಳ ಅವಶ್ಯಕತೆ ಇದೆ. ಇಂಥ ಒಂದು ಮಳೆ ಬರಬೇಕು, ರೈತರು ಒಳ್ಳೇದಾಗಬೇಕು, ದೇಶದ ಜ- ರಾಜ್ಯ ಜನ ಒಳ್ಳೇದಾಗಬೇಕು, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾರ ಪೂಜೆ. ಅಣ್ಣಮ್ಮ ತಾಯಿಗೆ ಏನು ಪೂಜೆ ಸಲ್ಲಿಸಾರೋ ಸಂಪೂರ್ಣವಾದ ಫಲ ಅವ್ರಿಗೆ ಸಿಗ್ಲಿ. ಈ ಹೋರಾಟಕ್ಕೆ ಒಂದು ಇದು ಸಿಗ್ಲಿ. ಹೋರಾಟ ಮಾಡ್ತಾರ ನಾವು ದೇವರ ಸನ್ನಿಧಾನದಲ್ಲಿ ನಾವು ಕೇಳ್ಕೊಂತ ಇದ್ದೀವಿ. ನಗರ ಜನಕ್ಕೆ ಪ್ರಾರ್ಥನೆ ಮಾಡ್ತಾ ಇದೀವಿ. ಯಾವತ್ತು ಯಾವಾಗ್ಲೂ ಅಮ್ಮ ಯಾರು ಕೈ ಬಿಟ್ಟಿಲ್ಲ. ಭಕ್ತಾದಿಗಳು ಯಾವತ್ತು ಕೈ ಹಿಡದೆ ನಡ್ಕೊಂಡು ಹೋಗಿದ್ದಾಳೆ ಅಂತ ಒಂದು ಕೆಲಸ ಮಾಡೋದು ಪುಣ್ಯದ ಕೆಲಸ ಇದು, ಸಾರ್ವಜನಿಕ ಕೆಲಸ. ಅದನ್ನ ಒಳ್ಳೆ ಉದ್ದೇಶ ಮಾಡಿದಾಗ.